ಸ್ವಾಗತ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನೇ ನೋಡ್ತಾ ಇದ್ದೀರಿ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಜೀವನನೇ ಸಾಕಾಗಿದೆ ಅಂದರೆ ಯಾಕೆ ಸಾಕಾಗಿರುತ್ತೆ? ನಮ್ಮ ಜೀವನದಲ್ಲಿ ಆಗುವಂಥ ಸಮಸ್ಯೆಗಳಿಂದ ನಮಗೆ ಜೀವನ ಸಾಕಾಗಿರುತ್ತೆ. ವೀಕ್ಷಕರ, ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಒಂದಲ್ಲ ಒಂದು ಕಿರಿಕಿರಿ, ಮಾನಸಿಕವಾಗಿ ನೆಮ್ಮದಿಯಾಗಿ ಇರೋಕೆ ಆಗ್ತಾ ಇಲ್ಲ. ಹಾಗಾಗಿ ಇದ್ರೆ ವೀಕ್ಷಕರೇ, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಈ ಒಂದು ತಂತ್ರಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಆಗುವಂಥ ಅನೇಕ ಸಮಸ್ಯೆಗಳೇ ಇರಲಿ, ಎಂಥದ್ದೇ ಸಮಸ್ಯೆಗಳಾಗಲಿ, ಆರ್ಥಿಕ ಸಮಸ್ಯೆಗಳು, ಸಾಲಗಳು, ಮನೆಯಲ್ಲಿ ಆರೋಗ್ಯ ಜಗಳ, ಕಿರಿಕಿರಿ, ಎಂಥದ್ದೇ ಸಮಸ್ಯೆ ಇರಲಿ, ಈ ಒಂದು ತಂತ್ರಗಳನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲೇ ಆಗುವಂಥ ಸಮಸ್ಯೆಗಳು ಹೊರಗಡೆ ಆಗಲಿ ಒಳಗಡೆ ಆಗಲಿ ಎಲ್ಲ ಪರಿಹಾರ ಆಗುತ್ತೆ. ಏನು ಮಾಡಬೇಕು? ನಮ್ಮ ಮನೆಯಲ್ಲಿರುವಂಥ ಮೆಣಸು, ಕಾಳು ಮೆಣಸು ನಿಮಗೆ ಗೊತ್ತಿರಬೇಕು. ಈ ಮೆಣಸಿನಿಂದ ನಮ್ಮ ಮನೆಯಲ್ಲಿ ಆಗುವಂಥ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಏನು ಮಾಡಬೇಕು ವೀಕ್ಷಕರೇ? ಈಗ ಒಂದು ಬತ್ತಿ ತಗೊಳ್ಳಿ, ಇದು ಪಣತಿ. ಆ ಪಣತಿಯಲ್ಲಿ ಒಂದು 4 ಕಾಳು ಮೆಣಸು ಹಾಕಿ ದೀಪವನ್ನು ಹಚ್ಚಿ ಒಂದು ರೂಮಿನಲ್ಲಿ ಇಡಬೇಕು. ಇದರಿಂದ ಏನಾಗ್ತದೆ, ಮನೆಯಲ್ಲಾಗುವಂಥ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಜಗಳ, ಕಿರಿಕಿರಿ ಆಗ್ತಾ ಇದ್ರೆ ಅವೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮತ್ತೇನಾದರೂ ಆರ್ಥಿಕ ಸಮಸ್ಯೆಗಳು ನಿಮಗೆ ಏನಾದರೂ ಕಾಡ್ತಾ ಇದ್ರೆ ವೀಕ್ಷಕರೇ, ಒಂದು ಕಪ್ಪು ಬಟ್ಟೆಯಲ್ಲಿ ನಾವು ಮೆಣಸು ಹಾಕಿ, ಕಾಳು ಮೆಣಸು ಹಾಕಿ ಸ್ವಲ್ಪ, ಆಮೇಲೆ ಒಂದು 11 ರೂಪಾಯಿ ಅದನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಹಾಕಿ ಯಾರಿಗಾದರೂ ಒಂದು ದಾನವನ್ನು ಮಾಡಬೇಕು. ಇದರಿಂದ ಏನಾಗ್ತದೆ, ನಿಮ್ಮ ಮನೆಯಲ್ಲಾಗುವಂಥ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಇಲ್ಲ ಅಂದರೆ ಇನ್ನೂ ಒಂದು ಪರಿಹಾರ ಇದೆ ವೀಕ್ಷಕರು, ಮೆಣಸಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ. ಈಗ ನಿಮಗೆ ಹೋಗುವಂಥ ಕೆಲಸಗಳು ಆಗಬೇಕು ಮನೆಯಲ್ಲಿ. ಈಗ ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಬೇಕು ಅಂತೀರಿ, ಯಾವುದಾದ್ರೂ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಅಂತೀರಿ, ಯಾರಾದರೂ ದುಡ್ಡು ಕೊಡಬೇಕು ಇರ್ತಾರೆ, ಇಸ್ಕೊಂಬರ್ಬೇಕು ಅಂತ ಹೇಳ್ತೀರಿ. ಇಲ್ಲ ಅಂದರೆ ಕೆಲವ್ರಿಗೆ ಅಂದ್ಕೊಂಡಿರೋ ಕೆಲಸಗಳು ಆಗ್ತಾರಲ್ಲ, ಅಂತಹ ಸಮಸ್ಯೆ, ಅಂತಹ ಏನಾದರೂ ವಿಚಾರಗಳು ಇದ್ದಾಗ ನಿಮ್ಮ ಮನೆಯ ಹೊರಗಡೆ, ಹೊಸಲು ಹೊರಗಡೆ ಒಂದು ಮೆಣಸುಗಳನ್ನು ಚೆಲ್ಲಿ ಅದನ್ನು ತುಳ್ಕೊಂಡು ಹೋಗಬೇಕು. ಇದರಿಂದ ಏನಾಗ್ತದೆ, ನೀವು ಅಂದ್ಕೊಂಡಿರೋ ಕಾರ್ಯಗಳು, ಕೆಲಸಗಳು ನಿಮಗೆ ಜಯ ತಂದು ಕೊಡುತ್ತೆ. ಅವತ್ತೇನು ಅನ್ಕೊಂಡಿರ್ತೀವಿ ಆ ಕೆಲಸಗಳು ಆಗ್ತವೆ, ಮುಂದೆನೂ ಆಗ್ತವೆ. ಈ ತಂತ್ರಗಳನ್ನು ನೀವು ಮಾಡೋದ್ರಿಂದ, ಪ್ರತಿದಿನ ನೀವು ಕಾಳು ಮೆಣಸು ತುಳ್ಕೊಂಡು ಹೋಗೋದ್ರಿಂದ ನಿಮಗೆ ಈ ಎಲ್ಲ ಕಾರ್ಯಗಳು ನಿಮಗೆ ಸಿದ್ಧಿಯನ್ನು ಕೊಡ್ತವೆ. ಹೌದಾ? ಈ ಸಣ್ಣ ಸಣ್ಣ ತಂತ್ರಗಳನ್ನು ಮಾಡಿ ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.